ಜಾಸ್ತಿ ಸ್ಟ್ರಿಕ್ಟ್ ಯಾರು ಸರ್ ಮನೇಲಿ, ಅಪ್ಪನ ಅಮ್ಮನ ಸರ್?
ಕೆಲವು ಸತಿ ಅಪ್ಪ ಅನ್ಸುತ್ತೆ, ಕೆಲವು ಸತಿ ಅಮ್ಮ ಅನ್ಸುತ್ತೆ. ಏನೋ ಅವರಿಬ್ರು ಮಾತಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ತಿದ್ರು ಅನ್ಸುತ್ತೆ.
ಹ್ಮ್ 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 ಹ್ಮ್
ನಮ್ಮಮ್ಮ ಸ್ಟ್ರಿಕ್ಟ್ ಆಗಿದ್ದ, ನಮ್ಮ ಅಪ್ಪ ನ್ಯೂಟ್ರಲ್ ಆಗೋರು.
ಹಾ
ನಮ್ಮ ಅಪ್ಪ ಸ್ಟ್ರಿಕ್ಟ್ ಅಂದ್ರೆ ನಮ್ಮ ಅಮ್ಮ ನ್ಯೂಟ್ರಲ್. ಸೊ ಒಂದ್ ರೀತಿ ಬ್ಯಾಲೆನ್ಸ್ ಮಾಡೋರು ಅವರಿಬ್ರು. ಒಟ್ನಲ್ಲಿ ನನಗೆ ನಮ್ಮ ಅಪ್ಪ ಅಂದ್ರೆ ತುಂಬಾ ಭಯ ಆಯ್ತು ಮುಂಚೆಯಿಂದಾನು.
ಹಾ.
ಸೊ ಅವ್ರ ಹತ್ರ ಏನೇ ವಿಷಯ ಹೇಳ್ಬೇಕಂದ್ರೆ ನಮ್ಮ ಅಮ್ಮನ್ ಥ್ರೂ ಹೇಳಿಸ್ತಾ ಇದ್ದೆ.
ಓ, ಹೊಡೆದಿದ್ದಾರೆ ಯಾವತ್ತಾದ್ರು ಮನೆ?
ಯಾವತ್ತೂ ಹೊಡೆದಿಲ್ಲ, ಯಾವತ್ತೂ ಹೊಡೆದಿಲ್ಲ, ಯಾವತ್ತೂ ಬೈದಿಲ್ಲ.
ಹ್ಮ್.
ಏನೇ ಇದ್ರು ನಮ್ಮಪ್ಪ ಏನ್ ಮಾಡ್ತಿದ್ರಂದ್ರೆ, ಏನೇ ಒಂಚೂರು ಅವ್ರಿಗೆ ಡಿಸಪಾಯಿಂಟ್ಮೆಂಟ್ ಇದ್ರೆ ಅವ್ರ ಮಾತು ಬಿಡ್ತಾ ಇದ್ರು.
ಓ
ಅದು ತುಂಬಾ ಒಂಥರ ಮನ್ಸಿಗೆ ಚುಚ್ದಂಗೆ ಆಯ್ತು. ಅನ್ಸದ ಅಯ್ಯೋ ಹೊಡೆದ್ಬಿಟ್ರೆ ಸಾಕಪ್ಪ.
ಓ, ಆ ತರ ಟ್ರೀಟ್ಮೆಂಟ್ ಕೊಡ್ತಿದ್ರು.
ಹೌದು, ಮಾತೇ ಆಡಿಸ್ತಿರ್ಲಿಲ್ಲ, ಸುಮ್ಮನೆ ಕೂರೋರು. ನಾ ಏನೋ ಮಾತಾಡ್ಸು ಸುಮ್ಮನೆ ಏನು ರೆಸ್ಪಾನ್ಸೇ ಮಾಡ್ತಿರ್ಲಿಲ್ಲ.
ಯಾ.
ಅದು ಒಂಥರ ಸಿಕ್ಕಾಪಟ್ಟೆ ಚುಚ್ತಾ ಇತ್ತು, ಅನ್ಸ್ತಾ ಇತ್ತು ಅಯ್ಯೋ ಅಟ್ಲೀಸ್ಟ್ ಬೈದ್ಬಿಡು, ಅಟ್ಲೀಸ್ಟ್ ಹೊಡೆದ್ಬಿಡು, ಏನೋ ನಿಮ್ಗೇನು ಕೋಪ ಆದ್ರೆ ತೀರ್ಸ್ಕೊಂಬಿಡಿ.
ಹ್ಮ್ ಹ್ಮ್.
ಬಟ್ ಈ ಸೈಲೆಂಟ್ ಇದೆ ಇರ್ತಾರಲ್ಲ, ಅದು ಸಖತ್ ಒಂಥರ ಹರ್ಟ್ ಆಗುತ್ತೆ.
ಯಾ, ಹೌದೌದಲ್ಲ. ಎಸ್ ಸರ್, ನಾನು ಯಾಕೆ ಅವರು ಆ ಪ್ರಶ್ನೆ ಕೇಳಿದೆ ಅಂದ್ರೆ, ನಿಮ್ಗೆ ಮೇ ಬಿ ಆ ಟ್ರೈಲರ್ ಅಲ್ಲಿ ನಾವು ನೋಡಿದೀವಿ, ಆ ಬಾಂಡಿಂಗ್ ಒಂಥರ ತೋರಿಸಿದ್ದೀರಾ.